ಇಲ್ಲಿಯವರೆಗೆ ಈ ಮುಂಬರುವ ಮುಂಬರುವ.
ಮಾರ್ಗಸೂಚಿಗಳನ್ನ ಕಚೇರಿ ಮುಂದಿನ ದಿನಮಾನಗಳಲ್ಲಿ ಓಡಾಡ್ಬೇಕಾಗತ್ತ. ಈಗ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಎಷ್ಟು ಆರಾಮಾಗಿದ್ರೆ ಒಂದು ಕೇಸ್ ರಿಜಿಸ್ಟರ್ ಆದ್ರೆ ಹಂಗಿರಲ್ಲ, ಕಷ್ಟ ಜೀವನ ಬರ್ತಾವು. ಅವತ್ತೂ ತಾವೆಲ್ಲ ತಮ್ಮ ತಲೆಯಲ್ಲಿ ಇಟ್ಕೊಂಡು ಅದಿಗಳಾದಂಗ ಈ ಗಣೇಶ ಉತ್ಸವ ಮಂಡಳಿಯಿಂದ ಏನೇನು ಸಭೆಯನ್ನು ಏರ್ಪಡಿಸಿದಾರೆ ಅದರಲ್ಲೆಲ್ಲ ಪಾಲ್ಗೊಂಡಂತವ್ರಿಗೆ ಒಂದು ಸೂಚನೆ. ಮತ್ತೆ ಮಣ್ಣಿನ ಗಣಪಗಳನ್ನ ಜಾಸ್ತಿ ಪ್ರಮೋಟ್ ಮಾಡ್ರಿ. ಮತ್ತು ಬೈಲಹೊಂಗಲ್ ಪುರಸಭೆ ವ್ಯಾಪ್ತಿಯಿಂದ ಸುಮಾರು ಒಂದು ಮೂರು ಅಥವಾ ಐದು ಕಡೆಯಲ್ಲಿ ಸಣ್ಣ ಸಣ್ಣ ಪಾಂಡ್ ಮಾಡಿರ್ತಾರೆ, ಅಂತಲ್ಲೇ ಮಣ್ಣಿನ ಗಣಪತಿಗಳನ್ನ ವಿಸರ್ಜನೆ ಮಾಡಬೇಕು. ಸುಸಜ್ಜಿತವಾದ ಕೆರೆಗಳು, ನದಿಗಳಲ್ಲಿ ಪಿ ಒ ಪಿ ಬೆಳೆಸಿದಂತ ಗಣಪತಿಗಳನ್ನ ಹಾಕಬಾರ್ದು. ನೀರು ಕಲ್ಮಶ ಆಗುತ್ತ. ನಾಳೆ ನಮ್ಮ ಯುವ ಪೀಳಿಗೆ, ಮುಂದಿನ ಜ- ಜನ ಜನಗಳಿಗೆ ನಾವು ಮಾದರಿಯಾಗಿರ್ಬೇಕು ಹೊರತು ನಮ್ಮಿಂದ ಕೇಡು ಉಂಟಾಗಬಾರ್ದು. ಅಂತವೆಲ್ಲವುಗಳನ್ನ ಮನದಲ್ಲಿ ಇಟ್ಕೊಂಡು ಶಾಂತಿಯುತವಾಗಿ ವಿಜೃಂಭಣೆಯಿಂದ ಯಾವುದೇ ರೀತಿ ಕಾನೂನು ಸುವ್ಯವಸ್ಥೆ ಅಡಗ ಹದಗೆಡಲಾರ್ದ ಹಾಗೆ ತಾವೆಲ್ಲ ಗಣೇಶ ಉತ್ಸವವನ್ನು ಪರಿಪಾಲನೆ ಮಾಡ್ತೀರಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಗಣೇಶ ಚತುರ್ಥಿಗೆ ಟೆಂಪರರಿ ಸಪ್ಲೈ ನಾವು ತಗೋಬೇಕಾಗ್ತದೆ. ನಮ್ಮಲ್ಲಿ ಟೆಂಪರರಿ ಸಪ್ಲೈ ತಗೋಬೇಕಂತ ಮುಂಚೆ ಐದು ದಿವಸ ಮುಂಚೆನೆ ನಮ್ಮಲ್ಲಿ ಅಪ್ಲಿಕೇಶನ್ ಕೊಟ್ರೆ ನಾವು ಅನುಕೂಲ ಮಾಡ್ಕೊಡ್ತೇವೆ. ಒಂದ್ ದಿವ್ಸಕ್ಕೆ ನಾವು ನೀವು ಹನ್ನೊಂದು ದಿವಸ ಆದ್ರೆ ಒಂದ್ ಎರಡ್ ಸಾವಿರದ ಎರಡ್ನೂರು ರೂಪಾಯಿ ಕಟ್ಬೇಕಾಗ್ತದೆ. ಒಂದು ಹನ್ನೊಂದು ದಿವಸ ದಿವಸ ಮುಂಚೆನೆ ನಮ್ ಸ- ಸ- ಅರ್ಜಿ ಕೊಡಬೇಕು ಆಫೀಸಲ್ಲಿ. ಅವಾಗ ನಾವು ಅದನ್ನ ಪರ್ ಡೇ ಒಂದ್ ದಿವ್ಸಕ್ಕೆ ಎರಡ್ ನೂರು ರೂಪಾಯಿ ತಗೋತೀವಿ ನಾವು. ಎರಡ್ ನೂರು ರೂಪಾಯಿ ಅಂತ ಒಂದು ಹನ್ನೊಂದು ದಿವಸ ಎರಡ್ ಸಾವಿರದ ಎರಡ್ ನೂರು ರೂಪಾಯಿ ತುಂಬಿಸ್ಕೋತೀವಿ ನಾವು. ನೀವು ಅಧಿಕೃತವಾಗಿ ನಮ್ಗೆ ಆ, ಒಂದು ಎನ್ ಒ ಸಿ ಕೊಡ್ಬೇಕಾಗ್ತದೆ. ಆಮೇಲೆ ಟೆಸ್ಟ್ ರಿಪೋರ್ಟ್, ಮೀಟರ್ ನಾವು ಕೊಡ್ತೇವೆ. ಮೀಟರ್ ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ, ನಾವು ಡಿಪಾರ್ಟ್ಮೆಂಟ್ ಇಂದ ಮೀಟರ್ ಕೊಡ್ತೇವೆ. ಆದ್ರೆ ಡೆಪಾಸಿಟ್ ಸ್ವಲ್ಪ ಡೆಪಾಸಿಟ್ ಅಮೌಂಟ್ ತಾವು ಕಟ್ಟಬೇಕಾಗ್ತದೆ ಒಂದು. ಆಮೇಲೆ ಇನ್ನೊಂದೇನಂದ್ರೆ, ನೀವು ಎಲ್ಲಾದ್ರೂ ವೈರ್ ಬೋರ್ಡ್ ಹಾಕ್ತಿರಲ್ಲ ಗಣೇಶ್ ಪೆಂಡಲ್ ಒಳಗ, ಸ್ವಲ್ಪ ಸೇಫ್ಟಿ ಆಗಿ ಬೋರ್ಡ್ ಹಾಕೋರಿ. ಎಲ್ಲಿ ಮೆಟಲ್ ಸ್ಟ್ರಕ್ಚರ್ ಇದ್ರೆ ಅರ್ಥಿಂಗ್ ಮಾಡ್ಸ್ರಿ. ಆಮೇಲೆ ಇನ್ನೊಂದೇನಂದ್ರೆ, ನೀವು ಜಾಯಿಂಟ್ ಮಾಡ್ತಿರಲ್ಲ, ಸ್ವಲ್ಪ ರಿಜಿಡ್ ಆಗಿ ಜಾಯಿಂಟ್ ಕೊಡ್ಬೇಕು, ಲೂಸ್ ಇಡಬೇಡ್ರಿ. ಅಲ್ಲಿ ಬೆಂಕಿ ಕಿಡಿ ಹಾಕ್ತದೆ. ಅದಕ್ಕೆ ನೀವು ಜಾಯಿಂಟ್ ಕೊಟ್ಟಲ್ಲಿ ಕಂಪಲ್ಸರಿ ಇನ್ಸುಲೇಷನ್ ಟೇಪ್ ಹಚ್ಚ್ರಿ. ಆಮೇಲೆ ಏನು ಏನು ಪ್ರಾಬ್ಲಮ್, ನೀವು ಗಣೇಶ ವಿಸರ್ಜನೆ ಟೈಮಲ್ಲಿ ಗಣೇಶ ಸರ್ವ ವ್ಯವಸ್ಥೆಯಲ್ಲಿ ಮಾಡುವಾಗ ನಮ್ಗೊಂದು ಕಾಲ್ ಮಾಡ್ರಿ. ಯಾಕಂದ್ರೆ ಲೈನ್ ಕೆಲವೊಂದ್ ಕಡೆ ಲೈನ್ ಎಸ್ ಟಿ ಲೈನ್ ಚಾಲು ಇರ್ತಾವ, ಲೆವೆನ್ ಕೆ ಲೈನ್, ಕೆಲವೊಂದ್ ಕಡೆ ಎಲ್ ಟಿ ಲೈನ್ ಚಾಲು ಇರ್ತಾವ. ಅದನ್ನ ನಾವು ಬೇಕಾದ್ರೆ ಬಂದ್ ಮಾಡ್ಕೊಡ್ತೇವೆ. ಅದಕ್ಕೆ ನಾವು ನಿಮ್ಗೆ ನಂಬರ್ ಕೊಡ್ತೇವ್ರಿ. ಸಂಗಾವ್, ನೇಸರ್ಗಿ, ಬೈಲಹೊಂಗಲ್ ಟೌನ್, ಬೆಳವಡಿ, ಆಮೇಲೆ ಲೋಕಲ್ ರೂರಲ್ ಅಂತಿದೆ, ಅಷ್ಟು ನಂಬರ್ ಕೊಡ್ತೇನೆ. ಅವು ಇಟ್ಕೋರಿ. ಏನಾದ್ರು ಎಮರ್ಜೆನ್ಸಿ ಬಂದ್ರೆ ಆ ನಂಬರಿಗೆ ಕಾಲ್ ಮಾಡ್ರಿ. ನಮ್ಮ ಟೌನ್ ಅಲ್ಲಿ ಒಂದು ಕಂಪ್ಲೇಂಟ್ ಸ್ಟೇಷನ್ ಅದು ನಂಬರ್ ಕೊಡ್ತೇನೆ ರೀ. ಎಸ್ಕಾಮ್ ಅಲ್ಲಿ ಒಂದು ಕಂಪ್ಲೇಂಟ್ ಸ್ಟೇಷನ್ ನಂಬರ್ ಇದೆ. ಯಾರು ಸಿಗ್ಲಿಲ್ಲ ಅಂದ್ರೆ ಆ ನಂಬರಿಗೆ ಮಾತಾಡಿದ್ರು ಸಿಗ್ತಾರೆ. ಅದಕ್ಕೆ ನೀವು ನಂಬರ್ ನಾವು ಹೇಳ್ತೇವೆ ಈಗ, ಅವಾಗ ಬರ್ಕೋರಿ. ಸ್ವಲ್ಪ ಸೆಕ್ಷನ್ ವೈಸ್ ಹೇಳ್ತೇನೆ ರೀ. ಫಸ್ಟ್ ಬೈಲಹೊಂಗಲ್ ಟೌನ್ ಒಂದು ನಂಬರ್ ಬರ್ಕೋರಿ. ಎರಡು ನಂಬರ್ ಇದಾವೆ. ಒಂದು ಲ್ಯಾಂಡ್ ಲೈನ್ ನಂಬರ್ ಇದೆ, ಒಂದು section officer number. Section officer number ತಗೋರಿ, nine four eight zero double eight double two four eight. ಇದು ಟೌನ್ ಸೆಕ್ಷನ್ ಆಫೀಸರ್ ನಂಬರ್ ರೀ. ಆಮೇಲೆ Nesargi nine four eight zero double eight double two six zero. ಆಮೇಲೆ Samgaon nine four eight zero double eight double two five nine. ಆಮೇಲೆ ಬೈಲಹೊಂಗಲ್ ರೂರಲ್ ರೀ, nine four eight zero double eight double two five seven. ಇನ್ನೊಂದು ಬೆಳವಡಿ ಒಂದು ನಂಬರ್ ತಗೋರಿ, nine four eight zero double eight double two five seven. ಆಮೇಲೆ ನಮ್ದೊಂದು ನಂಬರ್ ತಗೋರಿ, A W number nine double four eight three seven zero two seven zero.
ನಮಸ್ಕಾರ. ಈ ಸಲ ಏನು ಗಣೇಶ ಉತ್ಸವ ಇದೆ, ಸೊ ಸರ್ಕಾರ ನಿಗದಿಪಡಿಸಿದಂತ ಮಾನದಂಡ ಮಾರ್ಗಸೂಚಿಗಳನ್ನ ಈಗಾಗಲೇ ನಮಗೆ ನಮ್ಮ ಡಿ ಎಸ್ ಪಿ ಸಾಹೇಬರು ಮತ್ತೆ ಸಿ ಪಿ ಐ ಸಾಹೇಬರು, ತಹಸೀಲ್ದಾರ್ ಸಾಹೇಬರು ನಮಗೆ ಪೂರ್ಣವಾಗಿ ಹೇಳಿದ್ದಾರೆ. ಸೊ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಸೇಮ್ ಸರ್ಕಾರ ಒಂದೇ ರೂಲ್ಸ್ ನಿಗದಿ ಮಾಡಿರ್ತಾರೆ. ಈ ರೂಲ್ಸ್ ನ ಫಾಲೋ ಮಾಡಿ ಶಾಂತಿ, ಸೌಹಾರ್ದತೆ, ಶಾಂತಿಯಿಂದ ನಾವು ಗಣೇಶೋತ್ಸವನ ಆಚರಿಸೋಣ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಿಮಗೆ ಎನ್ ಒ ಸಿ ಏನ್ ಬೇಕಾಗುತ್ತೆ ಅದನ್ನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ಕೊಡಿಸ್ಕೊಡ್ತೀವಿ. ಇದರಲ್ಲಿ ಯಾವುದೇ ರೀತಿ ಆ, ಬದಲಾವಣೆ ಏನಿರೋದಿಲ್ಲ. ಸೊ ಲಾಸ್ಟ್ ಇಯರ್ ಏನಿತ್ತಲ್ಲ, ಸೊ ಅದೇ ರೂಲ್ಸ್ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಏನಾದರೂ ಗ್ರಾಮ ಪಂಚಾಯತಿಯಿಂದ ಬಂದಂತ ಯುವಕ ಮಂಡಳಿ ಯಾರಾದರೂ ಏನಾದ್ರು ಕೇಳೋದಿದ್ರೆ ಕೇಳ್ಬೋದು.
ನಮ್ಮ ಮಾಡಬಾರದು. ಕಾನೂನು ಚೌಕಟ್ಟಿನೊಳಗೆ ಎಲ್ಲಾನು ಮಾಡ್ಕೋಲಿಕ್ಕೆ ಇರ್ತೇವೆ. ಕಟ್ಟಾನಿಷ್ಠ ನಾವು ಕಾನೂನು ನಿಮಗೆ ಹೇಳೋದಿಲ್ಲ. ನಿಮ್ಮ ಪರಿಪಾಲನೆ ಮಾಡ್ಬೇಕಿದ್ರೆ ಯಾರಿಗೂ ತೊಂದರೆ ಅನೂಲ್ ಆಪತ್ತು ಆಗಲಾರ್ದಂತ ಕಾನೂನು ದೃಷ್ಟಿ ಹೇಳ್ತಾರೆ. ಯಾಕಂದ್ರೆ ನಾನು ಎಲ್ಲರಿಗೂ ಪರವಾಗಿನೇ ಹೇಳ್ತೀನಿ, ತಪ್ಪು ತಿಳಿಬೇಡ. ತಪ್ಪಿದ್ರು ಹಿಂಗೆ ಯಾಕೆ ಅನ್ನತ್ತೀರಿ ನೀವು ಅಂತ. ಯಾವ ಜಾತಿ ಧರ್ಮ ಅನ್ನೋದಿಲ್ಲ, ಎಲ್ಲಾ ಧರ್ಮದವರು ಎಲ್ಲ ಯುವಕರು ಕೂಡ ಈ ನಾವು ಗಣೇಶ ಚತುರ್ಥಿ ಅದನ್ನು ಆಚರಣೆ ಮಾಡ್ತೇವೆ. ಅವರು ಇವರು ಅನ್ನುವಂಥದ್ದು ಏನಿಲ್ಲ. ಯಾರಿಗೂ ಅನ್ಯಾಯ ಆಗಬಾರ್ದು. ಯಾರೋ ಕುಡುಕರು ಅಥವಾ ಅಂಥವ್ರು ಇಂಥವ್ರು ಅದನ್ನು ಕೆಡ್ಸಾಕ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಅದನ್ನು ಆಗಲಾರದಂತ ಕರ್ತವ್ಯ ನಮ್ಮ ವಲಯ ಅಧಿಕಾರಿಗಳು ಅಥವಾ ನಮ್ಮ ತಾಲೂಕಾ ಅಧಿಕಾರಿಗಳು ನಮ್ಮ ಗ್ರಾಮಸ್ಥರಿಗೂ ಕೂಡ, ಅದು ಹಿರಿಯರಿಗೂ ಕೂಡ, ಯುವಕರಿಗೂ ಕೂಡ ಒಂದು ಮನವರಿಕೆ ಹೇಳ್ತಾವೆ. ಕಾನೂನು ಚೌಕಟ್ಟಿನ ಪ್ರಕಾರ ಮಾಡಿದ್ರೆ ಯಾವುದೇ ತೊಂದರೆ ಆಗ್ತಂದ್ರೆ ನೀವು ನಮ್ಮ ಕಮಿಟಿಗೆ ಪೆಟ್ಟು ಹತ್ತೈತಿ. ಆ ಕಮಿಟಿಗೆ ಪೆಟ್ಟು ಹತ್ತಲಾರ್ದಂತದ ನಾವು ಒಳ್ಳೆಯ ಕಾರಣಕ್ಕಾಗಿನೇ ನಾವು ಉದ್ದೇಶ ನಮ್ಮ ಜೀವನ ರಕ್ಷಣೆಗಾಗಿ ನಾವು ಗಣಪತಿಯ ಆಚರಣೆ ಮಾಡ್ತೇವೆ. ಮತ್ತು ನಾವು ಏನೇನು ಕೆಟ್ಟದ್ ಪಟ್ಟದ್ ಮಾಡಕ್ ನಾವು ಆ ಗಣಪತಿ ಸೇವಾ.
ಮಾಡಿಕೊಂಡು ಎಲ್ಲ ಕಂಟ್ರೋಲ್ ಮಾಡ್ಕೊಂಡು ನಾವು ಪೊಲೀಸ್ ಇಂಟರ್ವೆನ್ಷನ್ನೇ ಮಾಡೋದು.
ಇಂಟರ್ಫಿಯರ್ ಮಾಡೋದಿಲ್ಲ ಪೊಲೀಸ್. Will appreciate. ಮತ್ತೆ ಸೌಹಾರ್ದತೆ ಮತ್ತು ಶಾಂತತೆಯಿಂದ ನೀವು ಆ, ವಿಜೃಂಭಣೆಯಿಂದ ಆಚರಿಸಿ. ನಾವು ಪೊಲೀಸರು ನಿಮ್ಮೊಟ್ಟಿಗಿದ್ದೀವಿ. ಬಟ್ ಈ ಯಾವುದೇ ರೀತಿ ಈ ಟೈಪ್ ವೈಲೇಷನ್ಸ್ ನಾವು ಟಾಲರೇಟ್ ಮಾಡೋದಿಲ್ಲ. ಕಾಲ್ ಪೊಲೀಸರಿಗೆ ಫೋನ್ ಮಾಡಿ, ಪೊಲೀಸ್ ಅಂತೂ ಅಲ್ಲೇ ಇರ್ತಾರೆ, ಇಲ್ಲ ನಂಬರ್ ಡಿಸ್ಪ್ಲೇ ಇರ್ತದೆ, ಕಾಲ್ ಮಾಡಿ, ಇಲ್ಲ ಒನ್ ಒನ್ ಟೂಗೆ ಕಾಲ್ ಮಾಡಿ, will attend to it. ಅದು ಸೋಷಿಯಲ್ ಮೀಡಿಯಾನ ನಾವು ಸ್ಟ್ರಿಕ್ಟ್ಲಿ ಮಾನಿಟರ್ ಮಾಡ್ತಾ ಇರ್ತೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ರೀತಿ ಪ್ರೊವೋಕೇಟಿವ್ ಆದ ಏನಾದರೂ ಒಂದು ಸುದ್ದಿ ಏನಾದರೂ ಬಂತು ಅಂದ್ರೆ ನಾವು ಸುಮೋಟೋ ಕೇಸ್ ಮಾಡ್ತೀವಿ. ಇದು ಆಲ್ರೆಡಿ ನಮ್ಮ ಗೌರ್ಮೆಂಟ್ ಸರ್ಕ್ಯುಲರ್ ಇದೆ, ಸುಮೋಟೋ ಮಾಡಬೇಕು. ನಾವು will not wait for the someone to come and complaint. So ಅದಕ್ಕೆ ಯಾವ್ದು ಆಸ್ಪದ ಕೊಡಬೇಡಿ, ವಿಜೃಂಭಣೆಯಿಂದ ಆಚರಿಸಿ. ನಾವು ನಿಮ್ಮೊಟ್ಟಿಗೆ ಇದ್ದೀವಿ. ಒಂದು ಎಕ್ಸಾಂಪಲ್ ಆಗಬೇಕು. ಲಾಸ್ಟ್ ಇಯರ್ ತುಂಬಾ ಚೆನ್ನಾಗಿ ಆಚರಿಸಿದ್ರಿ ಎಲ್ಲರೂ. ಸೊ ಅತ್ಯುತ್ತಮವಾಗಿ ಆಚರಿಸಿದ್ರಿ. ಸೊ ಹಾಗಾಗಿ ಹಬ್ಬ ಹಬ್ಬ ಆಗಿರ್ಬೇಕು ಆಕ್ಚುಲಿ. ಎಲ್ಲ ಯಾವ ಯಾವ you should take everyone together. ಎಲ್ಲರನ್ನು ಜೊತೆಗೆ ತಗೊಂಡು ಬ್ರದರ್ಹುಡ್ ಅಲ್ಲಿ ನಾವು ಅದನ್ನು ಆಚರಿಸ್ಕೊಂಡು ಹೋಗ್ಬೇಕು ಹಬ್ಬ.
ಹಬ್ಬ ಏನಿದೆ ಅಲ್ಲ, ಅದನ್ನೆಲ್ಲರೂ ಶಾಂತಿಯುತವಾಗಿ ಮತ್ತು ವಿಜೃಂಭಣೆಯಿಂದ ಆಚರಣೆ ಮಾಡಿ, ಆ, ಯಾವುದೇ ರೀತಿ ತೊಂದರೆ ಅಡಕುಗಳು ಆಗದಂಗೆ ಆಚರಣೆ ಮಾಡಿ ಶಾಂತಿಯುತವಾಗಿ ನಾವು ಆಚರಣೆ ಮಾಡೋಣ ಅಂತೇಳಿ ಆ, ತಾವು ತಮ್ಮಿಂದ ಭರವಸೆಯನ್ನು ನಾನು ಆ, ಬ- ನೀಡ್ತಾ, ಈ ಸಭೆಗೆ ಆಗಮಿಸಿದಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಅಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ, ಹಾಗೂ ಈ ಸಭೆಗೆ ಆಗಮಿಸಿರುವಂತಹ ಎಲ್ಲ ಗಣೇಶ ಮಂಡಳಿಯ ಪದಾಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ಈ ಸಭೆಯನ್ನು ಮುಕ್ತಾಯಗೊಳಿಸ್ತೇವೆ. ಜೈ ಹಿಂದ್, ಜೈ.